ಇತ್ತೀಚೆಗೆ ರಾಜ್ಯಾದ್ಯಂತ ಸುದ್ದಿಯಾಗಿದ್ದ ಕುಂಸಿ ಸಮೀಪದ ಹೊರಬೈಲು ಗ್ರಾಮದ ಅಂತರ್ಜಾತಿ ವಿವಾಹದ ಘಟನೆ. ಹೊರಬೈಲು ಗ್ರಾಮಕ್ಕೆ ಭೇಟಿ ನೀಡಿದ ಶಾಸಕಿ ಶಾರದಾ ಪೂರ್ಯಾನಾಯ್ಕ್ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಪ್ರೇಮ ವಿವಾಹವಾಗಿದ್ದ ಈ ಘಟನೆಯಿಂದಾಗಿ ಗ್ರಾಮಸ್ಥರು ಯುವಕ ಹಾಗೂ ಆತನ ಕುಟುಂಬದವರನ್ನ ಬಹಿಷ್ಕರಿಸಿದ್ರು ಎಂಬ ಸುದ್ದಿಗೆ ಬೇಸರ ವ್ಯಕ್ತಪಡಿಸಿದ್ರು.
ಯಾರು ನಮ್ಮನೆ
ಇಲ್ಲಿ ಯಾರು ಮೇಲಲ್ಲ, ಯಾರು ಕೀಳಲ್ಲ, ಎಲ್ಲರೂ ಸಮಾನರು. ಈ ರೀತಿಯ ಮೌಢ್ಯವನ್ನ ಆಚರಿಸಬಾರದು. ಜೊತೆಗೆ ಒಬ್ಬರಿಗೊಬ್ಬರು ಸುಧಾರಿಸಿಕೊಂಡು ಪ್ರೀತಿ ವಿಶ್ವಾಸದಿಂದ ಜೀವನ ನಡೆಸಬೇಕು. ಹಳ್ಳಿ ಜೀವನದಲ್ಲಿ ಬೆಳಗ್ಗೆ ಇದ್ರೆ ನೀವು ಅವರ ಮುಖ ನೋಡಬೇಕು, ಅವರು ನಿಮ್ಮ ಮುಖ ನೋಡಬೇಕು. ಹೊಂದಾಣಿಕೆಯಿಂದ ಬಾಳ್ವೆ ನಡೆಸಿ ಎಂದು ತಿಳುವಳಿಕೆ ಹೇಳಿದರು.
ಅಲ್ವಾ, ಒಬ್ರಿಗೊಬ್ರು ಇಪ್ಪತ್ನಾಲ್ಕು ಗಂಟೆ ಮುಖ ನೋಡೋರು ನೀವು.
ಹೌದು ಮೇಡಮ್, ಹೌದು
ನಾವೇನ್ ಹೇಳ್ಬಿಟ್ಟು ನಮ್ಮೂರಲ್ಲಿ ಇರ್ತೀವಿ, ಬಟ್ ಇಲ್ಲೆಲ್ಲ ಒಬ್ರ ಮುಖ ಒಬ್ರು ನೋಡ್ಕೊಂಡು ನೀವಿರೋರಲ್ವಾ.
ಹೌದು ಮೇಡಮ್.
ಸ್ವಲ್ಪ ಸುಧಾರಿಸ್ಕೊಂಡು ಪ್ರಾರಂಭದಲ್ಲಿ ಸ್ವಲ್ಪ ಯೋಚನೆ ಮಾಡಿ ಹೆಜ್ಜೆ ಇಡ್ಬೇಕಿತ್ತು.
ನಾಲ್ಕು ತಿಂಗಳಾಗಿದೆ ಮೇಡಮ್ ನಮ್ದು ಪ್ರಾಬ್ಲಮ್.
ಹ್ಮ್ ಮಾತಾಡ್ತಾರೆ, ನಾಲ್ಕು ದಿವಸ ಮಾತಾಡ್ತಾರೆ, ಎಷ್ಟು ದಿವಸ ಮಾತಾಡ್ತಾರೆ?
ಹೌದ್ ಮೇಡಮ್, ಮಾತಾಡ್ತೇವಂತ ಹೆಂಗ್ ಬೇಕಂಗೆ ಮಾತಾಡ್ದು ಕೇಳ್ತಾರೆ.
ಮೂರುವರೆ ತಿಂಗಳಿಂದ
ನಮ್ಮ ಎದುರುಗಡೆ ಬಂದವ್ರು ಯಾವಾಗ ಮಾತಾಡ್ತಾರಲ್ಲ ಅವಾಗ ನಾವು ಮಾತಾಡ್ಬೇಕು.
ಕೈ ಸ್ವಲ್ಪ ನೀರ್ ಕುಡ್ಸ್ಬೇಕು ಅನ್ನೋ ತನಕ ಹೇಳ್ತಾರೆ ಮೇಡಮ್ ನಮಗೆ. ಅವ್ರು ಹೇಳದೆ ಹೇಳ್ಬಿಟ್ರೆ ಈಗ ನೀವು ನಿಜವಾಗ್ಲೂ ಅವ್ರು ಹೇಳಿದ್ ನಾವ್ ಹೇಳಿದ್ರೆ ಕೇಳಲ್ಲ ಯಾರು.
ಮೇಡಮ್ ಈಗ ಇಷ್ಟೆಲ್ಲ ಮಾಡಿದ್ದಾರೆ, ಸುಳ್ಳು ಕಷ್ಟ ಅಂತ ಇಷ್ಟು ಜನ ಬಂದಿರಿ, ಇವ್ರನ್ನೆಲ್ಲ ಬಂಧಿಸ್ರಿ ಅಂತ ಹೇಳಿದ್ರೆ ಹೆಂಗ್ ಮೇಡಮ್ ಅದು? ಈಗ ಪ್ರೆಸ್ ಮೀಟಿಗೆ ಹೋಗಿ ನಾವು ಮಾಡಿದ್ದೆಲ್ಲ ಸುಳ್ಳು, ಅವ್ರನ್ನ ಬಂಧಿಸ್ರಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇದೆಲ್ಲ ನಾವು ಹೊಟ್ಟೆ ಕಿಚ್ಚು ಮಾಡಕ್ಕಾಗುತ್ತಾ?
ನಾವ್ ಮಾಡಿದ್ದೆಲ್ಲ ಸುಳ್ಳು ಅಂದ್ರೆ ಯಾರು ಮಾಡಿದ್ರು?
ಇದು ಏನಾಗಿದೆ ಗೊತ್ತಾ ಮೇಡಮ್, ಇದು ಈ ನಮ್ಮೂರಲ್ಲೇ ಮಾಡಿರ್ತಾರೆ.
ಯಾರ್ ಯಾರು ಮಾಡಿದ್ರು?
ಇವ್ರು ಮಾಡಿದ ಸುಳ್ಳು ಅಂತ.
ಈ ನಾವು ಮಾಡಿದ್ದೆ ಸುಳ್ಳು ಅಂತೇಳಿ ಪ್ರೆಸ್ ಮೀಟಿಗೆ ಕರೆದಿದ್ದಾರೆ ಇವರು. ಸುಮಾರು ಎಲ್ಲ ಹೋಗ್ಯಾರ, ನಮ್ಮ ಮಧ್ಯೆ ಇವರು ಹೋಗಿದ್ದಾರೆ, ಪ್ರೆಸ್ ಮೀಟಿಗೆ ಹೋಗಿದ್ದಾರೆ. ಇವರು ರಾಜು ಅಂತ ಇವ್ರ ಜೊತೆಗೆ ಅವರು ಹೋಗಿದ್ದಾರೆ. ಅವರೆಲ್ಲ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಜೊತೆಗೆ ಇದ್ದವ್ರನ್ನ ತಕ್ಷಣ ಅರೆಸ್ಟ್ ಮಾಡ್ರಿ, ಬಂಧಿಸ್ರಿ ಅವ್ರನ್ನ, ಅವ್ರು ಮಾಡಿದ್ದೆಲ್ಲ ಸುಳ್ಳು ಅಂತ. ಏನಾಗುತ್ತೆ ಮೇಡಮ್ ಇದು ಹಿಂಗ ಮಾಡ್ತಾ ಹೋದ್ರೆ? ಇವರೇ ಇದಾರೆ ಕೇಳ್ರಿ, ಅವರು ಅವತ್ತಿನ ಸಭೆಗೆ ಇದ್ದಾರೆ.
ನಮ್ಮ ಊರಲ್ಲಿ ಈ ಥರ ಬಹಿಷ್ಕಾರ ಆಗಿಲ್ಲ, ಅವ್ರವ್ರ ಫ್ಯಾಮಿಲಿ ಜಗಳ ಅಂತಂದು ಊರಿಗೆ ಒಂದು ಈ ಸ ಅವ್ರೇನು ಸಾಮಾಜಿಕ ಬಹಿಷ್ಕಾರ ಹೊರಬೈಲಲ್ಲಿ ಅಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ.
ನಾವು ಮಾಡಿಲ್ಲ, ನಾವು ಕೊಟ್ಟಿರೋದು ನೋಡ್ರಿ, ನಮ್ಗೆ ತಲೆಲ್ಲ ಕೆಟ್ಟೋಗ್ಬಿಡುತ್ತೆ.
ಇದಾದ್ಮೇಲೆ ಸಮಾಜ ಕಲ್ಯಾಣ.
ಸದ್ಯಕ್ಕೆ ಅದನ್ನ ಅವರು ರೆಕಾರ್ಡ್ ಅನ್ನ ಹೇಳಿಕೆ ನೋಡ್ಬಿಟ್ರೆ ತಲೆ ಕೆಟ್ಟೋಗ್ಬಿಡ್ತೈತಿ ಯಾರಿಗಾದ್ರೂ. ಅಂತ ಪರಿಸ್ಥಿತಿಲಿ ಮಾತುಕತೆ ಮಾಡಿದಾರೆ ಅವತ್ತು. ಇಲ್ಲಿದ್ದಾರೆ ಯಾರು ಒಬ್ರು ಅವ್ರ ಮನೆಗೆ ಹೋಗಿದ್ರು ಅಂತ ಗೊತ್ತಾಗಿದ್ರೆ ಅವ್ರಿಗೆ ಒಂದ್ ಸಾವಿರ. ಆಮೇಲೆ ನಾನ್ ನಿಮ್ಮನೆಗೆ ಬಂದಿದ್ದೆ ಅಂತೇಳಿ ಯಾರು ಒಬ್ರು ಹಿಡಿದು ಕೊಟ್ರೆ ಅವ್ರಿಗೆ ಐನೂರು ರೂಪಾಯಿ ಪ್ರೋತ್ಸಾಹಧನ ಕೊಡೋದು ಇವರು.
ಕೂರ್ಸ್ಬಿಟ್ಟು ಹೇಳಿದ್ರೆ ಇದನ್ನ
ಇಲ್ಲ ಇಲ್ಲ ಇಲ್ಲ
ಇದನ್ನ ನಮ್ ಕೂರ್ಸ್ಬಿಟ್ಟು ಹೇಳಿಲ್ಲ ಮೇಡಮ್, ಅವರು ಮೀಟಿಂಗ್ಗೆ ಹೋಗಿ ಆ ಮೀಟಿಂಗ್ ನಲ್ಲಿ ಕುಂತು ಮಾತಾಡಿದಂತ ವ್ಯಕ್ತಿಗಳು ನಮ್ ಗಮನಕ್ಕೆ ತಗೊಬಂದಿದ್ದಾರೆ.
ಹೇಳಿದಾರೆ ಮೇಡಮ್.
ಆಯ್ತಣ್ಣ, ನೀವು ಯಾರ್ದೋ ಮಾತು ಕೇಳ್ಕೊಂಡು ಸಡನ್ ದುಡುಕ್ಬಾರ್ದಾಗಿತ್ತು. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತೆ ಕಾಲ ಇದು.
ಹೌದು ಹೌದು ಮೇಡಮ್.
ನೀವು ಅಂತದ್ರಲ್ಲಿ ಒಂದೆರಡ್ ಕಡೆ ಹೋಗ್ ಬಂದ್ರೆ.